ವೀಕ್ಷಕರಿಗೆ ನಮಸ್ಕಾರಗಳು. ವೀಕ್ಷಕರೇ, ಅತ್ಯಂತ ಪ್ರಭಾವಶಾಲಿಯಾದ ಮಂತ್ರ. ಹೌದು, ನಾವು ಹೇಳುವ ಈ ಒಂದು ಮಂತ್ರವನ್ನು ಒಂದು ಬಿಳಿ ಹಾಳೆ ಮೇಲೆ ಬರೆದು ಆ ವ್ಯಕ್ತಿ ಹೆಸರನ್ನು ಹೇಳಿಬಿಟ್ರೆ ಸಾಕು, ನೀವು ಯಾರನ್ನು ಬೇಕಾದರೂ ಕೂಡ ಸಂಪೂರ್ಣವಾಗಿ ನಿಮ್ಮ ವಶದಲ್ಲಿ ಮಾಡಿಕೊಳ್ಳಬಹುದು ವೀಕ್ಷಕರೇ. ಅತ್ಯಂತ ಪ್ರಭಾವಶಾಲಿಯಾದ ಒಂದು ಮಂತ್ರ ವೀಕ್ಷಕರೇ. ಈ ಒಂದು ವಿಡಿಯೋವನ್ನು ಎಲ್ಲಿಯೂ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿಕೊಳ್ಳಿ ವೀಕ್ಷಕರೇ. ಆಗ ಮಾತ್ರ ನಿಮಗೆ ಈ ತಂತ್ರವನ್ನು ಮಾಡಲು ಸಾಧ್ಯವಾಗುತ್ತದೆ. ನೋಡಿ ವೀಕ್ಷಕರೇ, ಈ ತಂತ್ರವನ್ನು ಒಮ್ಮೆ ಮಾತ್ರ ಮಾಡಬೇಕಾಗತ್ತೆ. ಒಮ್ಮೆ ನೀವು ಈ ತಂತ್ರವನ್ನು ಮಾಡಿಬಿಟ್ರೆ ಸಾಕು, ನೀವು ಹೇಳಿದ ಹಾಗೆ ಆ ವ್ಯಕ್ತಿ, ಆ ಸ್ತ್ರೀ ಆಗಿರ್ಬೋದು, ಪುರುಷ ಆಗಿರ್ಬೋದು, ಅವರು ನೀವು ಹೇಳಿದ ಅಂತೆಯೇ ಅವರು ನಡೆದುಕೊಳ್ಳುತ್ತಾರೆ ವೀಕ್ಷಕರೇ. ನೋಡಿ ವೀಕ್ಷಕರೇ, ಇದನ್ನು ಮಾಡಲು ನಿಮಗೆ ಬಹಳಷ್ಟು ಸಾಮಗ್ರಿಗಳ ಅವಶ್ಯಕತೆಯೇ ಇರುವುದಿಲ್ಲ. ಕೇವಲ ಒಂದು ಬಿಳಿ ಹಾಳೆ ಮತ್ತು ಒಂದು ಕೆಂಪಾದ ಪೆನ್ನು ಇದ್ದರೆ ಸಾಕು. ನೀವು ಇದನ್ನು ಮನೆಯಲ್ಲೇ ಕುಳಿತುಕೊಂಡು ಸರಳವಾಗಿ ಮಾಡಬಹುದು ವೀಕ್ಷಕರೇ. ವೀಕ್ಷಕರೇ, ಇದನ್ನು ಮಾಡುವ ದಿನ ಶುಕ್ರವಾರ, ಸಮಯ ರಾತ್ರಿ 10 ಗಂಟೆ ಮತ್ತು 11 ಗಂಟೆ ಮಧ್ಯದಲ್ಲಿ ನೀವು ಮನೆಯಲ್ಲೇ ಕುಳಿತುಕೊಂಡು ಇದನ್ನು ಮಾಡಿಕೊಳ್ಳಬೇಕಾಗತ್ತೆ ವೀಕ್ಷಕರೇ. ನಮ್ಮ ಗುರುಜಿ ಹೇಳುವ ಈ ಮಂತ್ರವನ್ನು ಈ ಹಾಳೆ ಮೇಲೆ ಬರೆದುಕೊಳ್ಳಿ ವೀಕ್ಷಕರೇ. ಮಂತ್ರ ಹೀಗಿದೆ ನೋಡಿ ವೀಕ್ಷಕರೇ.
ಓಂ ಚಂಡ ಚಾಮುಂಡ ಭೈರವಾಯ ಅಘೋರಿ ಅಮುಕ್ ಮೇ ವಸ್ಮನಾಯ ಫಟ್ ಸ್ವಾಹ.
ನೋಡಿ ವೀಕ್ಷಕರೇ, ಈ ಮಂತ್ರವನ್ನು ಒಂದು ಬಿಳಿ ಹಾಳೆ ಮೇಲೆ ಬರೆದುಕೊಳ್ಳಿ. ನಿಮ್ಮ ಲ್ಯಾಂಗ್ವೇಜ್ ಯಾವುದೇ ಇರಲಿ, ಅದೇ ಲ್ಯಾಂಗ್ವೇಜಲ್ಲಿ ನೀವು ಈ ಮಂತ್ರವನ್ನು ಬರೆದುಕೊಳ್ಳಬೇಕು ವೀಕ್ಷಕರೇ. ಇದು ನಿಮಗೆ ಜ್ಞಾಪದಲ್ಲಿ ಇರಲಿ. ನೋಡಿ ವೀಕ್ಷಕರೇ, ಇದು ತುಂಬಾನೇ ಶಕ್ತಿಶಾಲಿಯಾದ ಮಂತ್ರ ವೀಕ್ಷಕರೇ. ಈ ಮಂತ್ರವನ್ನು ಇದೇ ಪ್ರಕಾರವಾಗಿ ನೀವು ಆ ಬಿಳಿ ಹಾಳೆ ಮೇಲೆ ಬರೆದುಕೊಳ್ಳಬೇಕು. ನಂತರ ಅಮುಕ್ ಎಂಬ ಪದ ಇದೆಯಲ್ಲ ನೋಡಿ, ಇಲ್ಲಿ ಇದು ಪದ, ಅಮುಕ್ ಎಂಬ ಪದವನ್ನು ತೆಗೆದು ಅಲ್ಲಿ ನೀವು ಯಾವ ವ್ಯಕ್ತಿಗೆ, ಯಾವ ಅವರು ಸ್ತ್ರೀ ಆಗಿರಬಹುದು ಅಥವಾ ಪುರುಷ ಆಗಿರಬಹುದು, ಅವರು ಯಾರೇ ಆಗಲಿ, ಅಮುಕ್ ಎಂಬ ಪದವನ್ನು ತೆಗೆದುಬಿಟ್ಟು ಅಲ್ಲಿ ನೀವು ಆ ವ್ಯಕ್ತಿಯ ಹೆಸರನ್ನು ಬರೆದು ಈ ಮಂತ್ರವನ್ನು ಬರೆದುಕೊಳ್ಳಬೇಕು ವೀಕ್ಷಕರೇ. ನೋಡಿ, ಇದು ಹೀಗೆ ಪ್ರಕಾರವಾಗಿ ನೀವು ಮಾಡಬೇಕಾಗತ್ತೆ.
ವೀಕ್ಷಕರೇ, ಹೀಗೆ ಆ ವ್ಯಕ್ತಿ ಹೆಸರು ಬರೆದ ಆದ ಮೇಲೆ ಈಗ ಈ ಮಂತ್ರವನ್ನು ನೀವು 101 ಸಾರಿ ಜಪ ಮಾಡಿಕೊಳ್ಳಬೇಕಾಗತ್ತೆ. ಹೌದು, ಆ ಮಂತ್ರವನ್ನು ಹೇಳಿ ಜೊತೆಗೆ ಆ ವ್ಯಕ್ತಿ ಹೆಸರನ್ನು ನೀವು ಹೇಳಿ ಈ ಮಂತ್ರವನ್ನು 101 ಸಾರಿ ಜಪ ಮಾಡಿಕೊಳ್ಳಿ ವೀಕ್ಷಕರೇ. ಹೀಗೆ ನೀವು ಈ ಮಂತ್ರವನ್ನು ಜಪ ಮಾಡಿದ ಆದ ಮೇಲೆ ವೀಕ್ಷಕರೇ, ಅದನ್ನು ಫೋಲ್ಡ್ ಮಾಡಿಕೊಳ್ಳಿ. ಹೌದು, ಫೋಲ್ಡ್ ಮಾಡಿಕೊಂಡು ರಾತ್ರಿ ನಿಮ್ಮ ತಲೆಯ ದಿಂಬುಗಳಿಗೆ ಇಟ್ಟು ಮಲಗಿಕೊಳ್ಳಿ ವೀಕ್ಷಕರೇ. ಮಲಗಿದ ಮೇಲೆ ಪೂರ್ತಿ ಒಂದು ದಿನ ಆ ಹಾಳೆಯನ್ನು ನಿಮ್ಮ ಜೇಬಿನಲ್ಲಿ ಇಟ್ಟುಕೊಳ್ಳಿ. ನಿಮ್ಮ ಪರ್ಸ್ ಆಗಿರ್ಬೋದು, ಯಾವುದೇ ಒಂದು ಜಾಗದಲ್ಲಿ ಪೂರ್ತಿ ಒಂದು ದಿನ ನಿಮ್ಮ ಹತ್ತಿರನೇ ಇಟ್ಟುಕೊಳ್ಳಿ ವೀಕ್ಷಕರೇ. ಒಂದು ದಿನ ಆದ ನಂತರ ಮರುದಿನ ಆ ಹಾಳೆಯನ್ನು ತೆಗೆದುಕೊಂಡು ಹೋಗಿ ಮಧ್ಯರಾತ್ರಿ 12 ಗಂಟೆ ಆದ ಮೇಲೆ ಅದನ್ನು ಮಧ್ಯರಾತ್ರಿ ಸ್ಮಶಾನದಲ್ಲಿ ಹೋಗಿಬಿಟ್ಟು ಹಡ್ಡಿ ಮುಚ್ಚಿ ಬರಬೇಕಾಗತ್ತೆ. ಅಥವಾ ನೀವು ಆ ವ್ಯಕ್ತಿಯ ಮನೆಯ ಅಂಗಳದಲ್ಲಿ ಹೋಗಿ ಹಡ್ಡಿ ಮುಚ್ಚಿ ಬರಬೇಕಾಗತ್ತೆ ವೀಕ್ಷಕರೇ. ಇದನ್ನು ಹೀಗೆ ಮಾಡಿ 100% ನಿಮಗೆ ಸಕ್ಸಸ್ಫುಲ್ ರಿಸಲ್ಟ್ ಸಿಗತ್ತೆ ವೀಕ್ಷಕರೇ. ಧನ್ಯವಾದಗಳು ವೀಕ್ಷಕರೇ.